ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಹಜ್ ಸಮಯ ಬಂದಾಗ ಪವಿತ್ರ ಕಅಬಾದಲ್ಲಿ ಒಂದು ದೃಶ್ಯ ಕಾಣಿಸಿತು. ಅದನ್ನು ಕಂಡ ಯಾತ್ರಿಕರು ಭಾವುಕರಾದರು. ಅವರ ದೇಹಗಳು ನಡುಗಲಾರಂಭಿಸಿದವು ಮತ್ತು ಎಲ್ಲರೂ ಒಂದೇ ಸ್ವರದಲ್ಲಿ ಸುಬ್ಹಾನಲ್ಲಾ ಎಂದು ಜೋರಾಗಿ ಉಚ್ಚರಿಸಲಾರಂಭಿಸಿದರು. ಈ ದೃಶ್ಯವನ್ನು ಕಂಡರೆ ನಿಮ್ಮ ನಂಬಿಕೆಯೂ ಹೊಸ ಉತ್ಸಾಹದಿಂದ ತುಂಬಿರುತ್ತದೆ. ಅಲ್ಲಾಹು ಅಕ್ಬರ್. ಪ್ರಿಯ ವೀಕ್ಷಕರೇ, ನಿಮಗೆ ಶಾಂತಿ ಒದಗಲಿ. ಹಜ್ ಸಮಯದಲ್ಲಿ ಕಅಬಾವನ್ನು ತವಾಫ್ ಮಾಡುವಾಗ ಒಬ್ಬ ವ್ಯಕ್ತಿಯು ಕೆಲವು ರೂಪಗಳನ್ನು ಕಾಣಲು ಸಾಧ್ಯವಾಯಿತು. ಅವರ ಮುಖವನ್ನು ನೋಡಲು ಮುಂದೆ ಸಾಗಿದಾಗ ಅವನ ಕೂದಲು ನಿಂತಿತು. ಅವನಿಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ತನ್ನ ಕಣ್ಣುಗಳು ಏನನ್ನು ಕಾಣುತ್ತಿವೆ? ಇದು ಹೇಗೆ ಸಾಧ್ಯ? ಇದು ಮಾನವ ಮನಸ್ಸಿಗೆ ಸ್ವೀಕರಿಸಲಾಗದಷ್ಟು ಅಸಾಧ್ಯವಾದದ್ದು. ಆದರೆ ಇಂದು ಕಾಬಾದಲ್ಲಿ ಆ ವ್ಯಕ್ತಿಯು ಅದರ ಮುಂದೆ ನಿಂತಿದ್ದನು. ಗೆಳೆಯರೇ, ಆತ್ಮವನ್ನು ತಟ್ಟಿ ಎಚ್ಚರಿಸುವ ಈ ಘಟನೆಯನ್ನು ಪ್ರವಾದಿ ಮೊಹಮ್ಮದ್ ಸಾ ರವರ ಒಂದು ಹದೀಸ್ನೊಂದಿಗೆ ಪ್ರಾರಂಭಿಸೋಣ. ಹಜರತ್ ಅಬ್ದುಲ್ಲಾ ಇಬ್ನ್ ಅಬ್ಬಾಸ್ ರ ವಿವರಿಸುತ್ತಾರೆ, ಅಲ್ಲಾಹನ ದೂತರಾದ ಪ್ರವಾದಿ ಸ ಹೀಗೆ ಹೇಳಿದ್ದನ್ನು ನಾನು ಕೇಳಿದೆ. ಯಾರಾದರೂ ವಾಹನದ ಮೇಲೆ ಹಜ್ ಮಾಡಿದರೆ ಅವನ ವಾಹನದ ಪ್ರತಿ ಹೆಜ್ಜೆಗೂ 70 ಒಳ್ಳೆಯ ಕಾರ್ಯಗಳು ದಾಖಲಾಗುತ್ತವೆ. ಯಾರಾದರೂ ಕಾಲ್ನಡಿಗೆಯಿಂದ ಹಜ್ ಮಾಡಿದರೆ ಪ್ರತಿ ಹೆಜ್ಜೆಗೂ ಹರಂನಲ್ಲಿ ದೊರೆಯುವ ಪ್ರತಿಫಲದಿಂದ 700 ಒಳ್ಳೆಯ ಕಾರ್ಯಗಳು ದಾಖಲಾಗುತ್ತವೆ. ಹರಂನ ಒಳ್ಳೆಯ ಕಾರ್ಯಗಳು ಎಷ್ಟು ದೊಡ್ಡವು ಎಂದು ಕೇಳಿದಾಗವರು ಉತ್ತರಿಸಿದರು, ಒಂದು ಒಳ್ಳೆಯ ಕಾರ್ಯವು 1,00,000 ಒಳ್ಳೆಯ ಕಾರ್ಯಗಳಿಗೆ ಸಮಾನವಾಗಿದೆ. ಇಸ್ಲಾಂನ ಸಂಪೂರ್ಣ ರಚನೆಯು 5 ಮೂಲ ಸ್ತಂಭಗಳ ಮೇಲೆ ನಿಂತಿದೆ. ಅದರಲ್ಲಿ ಒಂದು ಹಜ್. ಅದರ ಮಹಿಮೆ ಮತ್ತು ಪ್ರಾಮುಖ್ಯತೆಯ ಬಗ್ಗೆ ಹೇಳುವುದಾದರೆ, ಮೊದಲ ಮಾನವನಾದ ಹಜ್ರತ್ ಆದಮ್ ರಿಂದ ಅಲ್ಲಾಹನ ದೂತರಾದ ಮುಹಮ್ಮದ್ ಸಾ ವರೆಗಿನ ಎಲ್ಲ ಪ್ರವಾದಿಗಳು ಅಥವಾ ಅವರಲ್ಲಿ ಹೆಚ್ಚಿನವರು ಹಜ್ ಮಾಡಿದ್ದಾರೆ ಎಂಬುದಕ್ಕಿಂತ ದೊಡ್ಡದಾದದ್ದು ಏನಿದೆ? ಈ ಘಟನೆಯು ಸಾಮರ್ಥ್ಯವಿಲ್ಲದೆ ಆದರೆ ತನ್ನ ಜೀವನದಲ್ಲಿ ಒಮ್ಮೆಯಾದರೂ ಕಅಬಾವನ್ನು ಭೇಟಿಯಾಗಬೇಕೆಂಬ ಆಳವಾದ ಆಸೆಯನ್ನು ಹೃದಯದಲ್ಲಿ ಇಟ್ಟುಕೊಂಡಿದ್ದ ಒಬ್ಬ ಭಕ್ತನಾದ ವೃದ್ಧನ ಕಥೆಯಾಗಿದೆ. ಅಬ್ದುಲ್ಲಾ ಎಂಬ ಆ ವ್ಯಕ್ತಿಯು ಒಬ್ಬ ದಿನಗೂಲಿ ಕಾರ್ಮಿಕನಾಗಿದ್ದ. ಇಡೀ ದಿನ ಕೆಲಸ ಮಾಡಿ ತನ್ನ ಪತ್ನಿ ಮತ್ತು ಮಕ್ಕಳಿಗೆ ಒಂದು ಹೊತ್ತಿನ ಆಹಾರಕ್ಕೆ ಸಾಕಾಗುವಷ್ಟು ಹಣವನ್ನು ಕಷ್ಟಪಟ್ಟು ತಂದನು. ಅಬ್ದುಲ್ಲಾನಿಗೆ 4 ಹೆಣ್ಣು ಮಕ್ಕಳು ಮತ್ತು 2 ಗಂಡು ಮಕ್ಕಳಿದ್ದರು. ಹೆಣ್ಣು ಮಕ್ಕಳು ವಿವಾಹದ ವಯಸ್ಸಿನವರಾಗಿದ್ದರು. ಹಜ್ಗೆ ತಯಾರಾಗಲು ಹಣವನ್ನು ಕೂಡಿಸಿಕೊಳ್ಳಬೇಕೆಂದು ಯೋಚಿಸಿದಾಗಲೆಲ್ಲ ಅವನ ಪತ್ನಿಯು ತನ್ನ ಹೆಣ್ಣು ಮಕ್ಕಳ ಅಗತ್ಯಗಳ ಕಡೆಗೆ ಅವನ ಗಮನವನ್ನು ಸೆಳೆಯುತ್ತಿದ್ದಳು. ಕೈಯಲ್ಲಿದ್ದ ಉಳಿತಾಯದಿಂದ ಅವನು ತನ್ನ ಒಬ್ಬ ಮಗಳಿಗೆ ವಿವಾಹ ಮಾಡಿಸಿದ.
ಒಬ್ಬ ಬಡ ಕಾರ್ಮಿಕನಾದ ಅವನಿಗೆ ಎಷ್ಟು ಗಳಿಸಲು ಸಾಧ್ಯ? ದಿನನಿತ್ಯದ ಕೊಂಚ ವರಮಾನವೇ ಅವನ ಭವಿಷ್ಯವಾಗಿತ್ತು. ಕಅಬಾವನ್ನು ಭೇಟಿಯಾಗುವ ಆಸೆಯನ್ನು ಹೃದಯದಲ್ಲಿ ಒಡಗೂಡಿಸಿಕೊಂಡು ಅವನು ತನ್ನ ಹೆಣ್ಣು ಮಕ್ಕಳ ವಿವಾಹಕ್ಕಾಗಿ ಹಣವನ್ನು ಕೂಡಿಸಲಾರಂಭಿಸಿದ. ಈ ಮಧ್ಯದುಲ್ ಹಿಜ್ಜಾ ತಿಂಗಳು ಬಂದಾಗಲೆಲ್ಲವನು ನಮಾಜ್ನ ನಂತರ ಸುಜೂದ್ನಲ್ಲಿ ಬಿದ್ದು ದೀರ್ಘಕಾಲ ಕರಗುತ್ತಿದ್ದನು ಮತ್ತು ಅದ್ಭುತವಾದ ಮಾರ್ಗಗಳನ್ನು ಒಡ್ಡಿಕೊಡುವಂತೆ ಪ್ರಾರ್ಥಿಸುತ್ತಿದ್ದನು. ಗೆಳೆಯರೇ, ಎಲ್ಲ ಹೆಣ್ಣು ಮಕ್ಕಳನ್ನು ವಿವಾಹ ಮಾಡಿಸಿ ಅವರ ಮನೆಗಳಿಗೆ ಕಳುಹಿಸಿದ ನಂತರ ಅಬ್ದುಲ್ಲಾನ ಪತ್ನಿಯು ರೋಗಗ್ರಸ್ತಳಾದಳು. ಸಂಕ್ಷೇಪವಾಗಿ ಅವನು ಗಳಿಸಿದ್ದೆಲ್ಲ ಯಾವುದೋ ಒಂದು ರೀತಿಯಲ್ಲಿ ಖರ್ಚಾಗಿಬಿಡುತ್ತಿತ್ತು. ಹೀಗೆ ವರ್ಷಗಳು ಕಳೆದವು. ಅಬ್ದುಲ್ಲಾನ ಗಂಡು ಮಕ್ಕಳು ಬೆಳೆದು ದೊಡ್ಡವರಾದರು. ಕೆಲವು ಕಾಲದ ನಂತರ ಅವನ ಪತ್ನಿಯೂ ಮರಣ ಹೊಂದಿದಳು. ಅವನು ವೃದ್ಧಾಪ್ಯವನ್ನು ತಲುಪಿದ್ದ. ಮುಂದಿನ ವರ್ಷ ಯಾವುದೇ ಬೆಲೆ ಕೊಟ್ಟಾದರೂ ಕಾಬಾವನ್ನು ಭೇಟಿಯಾಗಿ ಪುಣ್ಯವನ್ನು ಗಳಿಸಲು ಅವನು ಒಂದು ಹೊತ್ತಿನ ಆಹಾರವನ್ನು ತ್ಯಜಿಸಿ ಹಣವನ್ನು ಕೂಡಿಸಲಾರಂಭಿಸಿದ. ಆದರೆ ವಿಧಿಯು ಬೇರೆಯದೇ ಆಗಿತ್ತು. ಒಂದು ದಿನ ಒಂದು ವಾಹನ ಅಪಘಾತದಲ್ಲಿ ಅಬ್ದುಲ್ಲಾನಿಗೆ ಗಂಭೀರವಾಗಿ ಗಾಯವಾಯಿತು. ಅವನ ಮಕ್ಕಳು ಅವನ ಬಳಿಗೆ ಬಂದಾಗವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ಸಾಯುವ ಮುಂಚೆ ಹಜ್ ಮಾಡಬೇಕೆಂಬ ಒಂದೇ ಒಂದು ವಿಷಯವನ್ನು ಮಾತನಾಡುತ್ತಾ ಅವನು ಕರಗುತ್ತಿದ್ದ. ಜೀವನವಿಡೀ ಹಣವನ್ನು ಕೂಡಿಸಿದರೂ ಆ ಪುಣ್ಯ ಸ್ಥಳಕ್ಕೆ ತಲುಪಲು ತನಗೆ ಅವಕಾಶ ಸಿಗದಿರುವುದಕ್ಕೆ ಅವನು ವಿಲಪಿಸಿದ. ತಾನು ಯಾವ ಪಾಪವನ್ನು ಮಾಡಿದೆ ಎಂದು ಯೋಚಿಸಿ ಕರಗಿದ. ಗೆಳೆಯರೇ, ಕಬಾವನ್ನು ಭೇಟಿಯಾಗುವ ಆಸೆಯನ್ನು ಹೃದಯದಲ್ಲಿ ಇಟ್ಟುಕೊಂಡು ಅಬ್ದುಲ್ಲಾ ಈ ಲೋಕಕ್ಕೆ ವಿದಾಯ ಹೇಳಿದ. ಅವನ ಇಬ್ಬರು ಗಂಡು ಮಕ್ಕಳಿಗೆ ತಂದೆಯ ಆಸೆಯ ಬಗ್ಗೆ ತಿಳಿದಿತ್ತು. ಹೀಗೆ ಹಲವು ವರ್ಷಗಳು ಕಳೆದವು. ಹಿರಿಯ ಮಗನಿಗೆ ಕೊನೆಗೆ ಆರ್ಥಿಕವಾಗಿ ಸಾಮರ್ಥ್ಯ ಉಂಟಾದಾಗವನು ಮೊದಲಿಗೆ ಯೋಚಿಸಿದ್ದು ತಂದೆಯ ಆಸೆಯನ್ನು ಈಡೇರಿಸುವ ಬಗ್ಗೆಯಾಗಿತ್ತು. 10 ದೀರ್ಘ ವರ್ಷಗಳ ನಂತರ ಹಿರಿಯ ಮಗನು ಹಜ್ ಮಾಡಲು ಮಕ್ಕಾಕ್ಕೆ ತಲುಪಿದ. ಇಲ್ಲಿಗೆ ಬರಬೇಕೆಂಬ ಆಸೆಯೇ ಅವನನ್ನು ಕರೆತಂದಿತ್ತು. ಆ ಪುಣ್ಯ ಸ್ಥಳವನ್ನು ಕಂಡಾಗ ಅವನು ಭಾವುಕನಾದ ಕಣ್ಣು ತುಂಬಿಕೊಂಡು ಕಅಬಾವನ್ನು ತವಾಫ್ ಮಾಡುವಲ್ಲಿ ಭಾಗಿಯಾದ. ಒಬ್ಬ ವೃದ್ಧನು ಅರೇಬಿಕ್ನಲ್ಲಿ ಏನೋ ಹೇಳುತ್ತಾ ಕರಗುವುದನ್ನು ಕೇಳಿದಾಗ ಅಬ್ದುಲ್ಲಾನ ಮಗನ ದೇಹದ ಮೂಲಕ ಒಂದು ನಡುಕವು ಹಾದುಹೋಯಿತು. ಆ ವೃದ್ಧನು ಪರಿಚಿತನೆಂದು ತೋರಿದವನು ಮತ್ತು ಅವನು ಅರಿಯದೆಯೇ ಆ ವ್ಯಕ್ತಿಯ ಕಡೆಗೆ ಸಾಗಿದ. ಮುಂದಿನ ಕ್ಷಣದಲ್ಲಿ ಆ ವ್ಯಕ್ತಿಯು ಕರಗುತ್ತಾ ಮುಖವನ್ನು ತಿರುಗಿಸಿ ಅಬ್ದುಲ್ಲಾನ ಮಗನನ್ನು ನೇರವಾಗಿ ನೋಡಿದ. ಬಿಳಿಯಾದ ಆ ವ್ಯಕ್ತಿಯ ಗಂಟಲಿನಿಂದ ಒಂದು ಕೂಗು ಹೊರಬಂದಿತು. ಅಲ್ಲಾಹು ಅಕ್ಬರ್ ಎಂದು ಜೋರಾಗಿ ಕರಗುತ್ತಾ ಅವನು ಹಿಂದಕ್ಕೆ ಸರಿದ. ಏಕೆಂದರೆ ಆ ವ್ಯಕ್ತಿಯು ಅವನ ಸ್ವಂತ ತಂದೆಯಾದ ಅಬ್ದುಲ್ಲಾನೇ ಆಗಿದ್ದ.
ಲಕ್ಷಾಂತರ ಯಾತ್ರಿಕರ ನಡುವೆ ಹಜ್ ಕರ್ಮಗಳನ್ನು ನಿರ್ವಹಿಸುತ್ತಾ ಅವನು ನಿಂತಿದ್ದ. ಅವನಿಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಆದರೆ ಅತ್ಯಂತ ಆಶ್ಚರ್ಯಕರವಾದ ವಿಷಯವೆಂದರೆ ಮುಂದಿನ ಕ್ಷಣದಲ್ಲಿ ಅಬ್ದುಲ್ಲಾ ಗಾಳಿಯಲ್ಲಿ ಕರಗಲಾರಂಭಿಸಿದ. ಒಂದು ಶಕ್ತಿಯುತ ಗಾಳಿಯು ಅವನನ್ನು ತನ್ನೊಳಗೆ ಎಳೆದುಕೊಂಡಂತೆ ತೋರಿತು. ಅಲ್ಲಿದ್ದ ಹಲವಾರು ಯಾತ್ರಿಕರು ಈ ದೃಶ್ಯಕ್ಕೆ ಸಾಕ್ಷಿಯಾದರು. ಎಲ್ಲರೂ ದಿಗ್ಭ್ರಮೆಗೊಂಡು ನಿಂತರು. ಅಲ್ಲಾಹು ಅಕ್ಬರ್ ಎಂಬ ಕೂಗು ವಾತಾವರಣದಲ್ಲಿ ತುಂಬಿತು. ಸಾವಿನ ನಂತರವೂ ಕೆಲವು ಆತ್ಮಗಳು ಯಾತ್ರೆಗಾಗಿ ಕಅಬಾಕ್ಕೆ ಬರುತ್ತವೆ ಎಂದು ಜನರು ಹೇಳುತ್ತಿದ್ದರು. ಆದರೆ ಇಂದು ಹಲವರು ಇದನ್ನು ನೇರವಾಗಿ ಕಂಡು ಅಬ್ದುಲ್ಲಾನ ಮಗನಿಂದ ಸತ್ಯವನ್ನು ತಿಳಿದಾಗದನ್ನು ನಿರಾಕರಿಸಲು ಅವರಿಗೆ ಕಷ್ಟವಾಯಿತು. ಸಾವಿನ ನಂತರ ಅಬ್ದುಲ್ಲಾನ ಆಸೆ ಈಡೇರಿತು. ಅವನು ಕಅಬಾದಲ್ಲಿ ಹಜ್ ಮಾಡಲು ಬಂದು ತನ್ನ ಉಪಸ್ಥಿತಿಯನ್ನು ತನ್ನ ಮಗನಿಗೆ ತೋರಿಸಿದ. ಅಬ್ದುಲ್ಲಾನ ಜೊತೆಗಿದ್ದ ಕೆಲವರು ಒಟ್ಟಿಗೆ ಅಪ್ರತ್ಯಕ್ಷರಾದರು. ಅಲ್ಲಾಹು ಅಕ್ಬರ್. ಪ್ರವಾದಿ ರವರ ಒಂದು ಹದೀಸ್ನಲ್ಲಿ ಹೀಗೆ ಉಲ್ಲೇಖಿಸಲಾಗಿದೆ: ಹಜ್ ಮತ್ತು ಉಮ್ರಾವನ್ನು ಮಾಡುವವರು ಅಲ್ಲಾಹನ ಅತಿಥಿಗಳಾಗಿದ್ದಾರೆ. ಅವರು ಪ್ರಾರ್ಥಿಸಿದರೆ ಅಲ್ಲಾಹು ಅವರ ಪ್ರಾರ್ಥನೆಯನ್ನು ಸ್ವೀಕರಿಸುತ್ತಾನೆ. ಅವರು ಪಾಪಕ್ಷಮೆಯನ್ನು ಕೋರಿದರೆ ಅಲ್ಲಾಹು ಅವರಿಗೆ ಕ್ಷಮೆ ನೀಡುತ್ತಾನೆ ಮತ್ತು ಮಾಫಿ ಮಾಡುತ್ತಾನೆ. ಇಸ್ಲಾಂ ಧರ್ಮದ ಸಂಪೂರ್ಣ ರಚನೆಯು 5 ಮೂಲ ಸ್ತಂಭಗಳ ಮೇಲೆ ನಿಂತಿದೆ. ಪವಿತ್ರ ಕುರಾನ್ ಮತ್ತು ಹದೀಸ್ಗಳಲ್ಲಿ ಹಜ್ನ ಮಹಿಮೆ ಮತ್ತು ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದಂತೆ ಅದನ್ನು ನಿರಾಕರಿಸುವವರಿಗೆ ಕಠಿಣ ಎಚ್ಚರಿಕೆಯೂ ಇದೆ. ಸರ್ವಶಕ್ತನಾದ ಅಲ್ಲಾಹು ಕುರಾನ್ನಲ್ಲಿ ಹೇಳುತ್ತಾನೆ, ಅಲ್ಲಿಗೆ ತಲುಪಲು ಸಾಮರ್ಥ್ಯವಿರುವವರು ಆ ಭವನದಲ್ಲಿ ಹಜ್ ಮಾಡುವುದು ಮಾನವರಿಗೆ ಅಲ್ಲಾಹನ ಕಡೆಗಿನ ಕರ್ತವ್ಯವಾಗಿದೆ. ಯಾರಾದರೂ ಅವಿಶ್ವಾಸವನ್ನು ತೋರಿದರೆ ಖಂಡಿತವಾಗಿಯೂ ಅಲ್ಲಾಹು ಲೋಕವನ್ನು ಆಶ್ರಯಿಸದವನಾಗಿದ್ದಾನೆ. ಅಲ್ಲಾಹು ಹೇಳುತ್ತಾನೆ, ಜನರಿಗೆ ಹಜ್ನ ಬಗ್ಗೆ ಘೋಷಣೆ ಮಾಡು. ಕಾಲ್ನಡಿಗೆಯಿಂದಲೂ ಕೃಶವಾದ ಒಂಟೆಯ ಮೇಲೆಯೂ ದೂರದ ಎಲ್ಲ ಮಾರ್ಗಗಳಿಂದಲೂ ಅವರು ನಿನ್ನ ಬಳಿಗೆ ಬರುತ್ತಾರೆ. ಹೀಗೆ ಹಜ್ರತ್ ಇಬ್ರಾಹಿಂ ಅವರು ಅಲ್ಲಾಹನ ಆದೇಶದಂತೆ ಘೋಷಣೆ ಮಾಡಿದಾಗ ಶೀಘ್ರದಲ್ಲೇ ಇಸ್ಲಾಂನ ಸ್ನೇಹಿತರು ಹಜ್ ಉಮ್ರಾ ಕರ್ಮಗಳನ್ನು ನಿರ್ವಹಿಸಲು ದೂರದಿಂದ ಗುಂಪುಗೂಡಿ ಬಂದರು. ಇಂದಿಗೂ ಲಕ್ಷಾಂತರ ಸೃಷ್ಟಿಗಳು ಕಅಬಾವನ್ನು ತವಾಫ್ ಮಾಡುತ್ತಿವೆ. ಪ್ರತಿಯೊಬ್ಬ ಮುಸ್ಲಿಮನಿಗೂ ತನ್ನ ಜೀವನದಲ್ಲಿ ಒಮ್ಮೆಯಾದರೂ ಪವಿತ್ರ ಕಅಬಾವನ್ನು ಭೇಟಿಯಾಗಲು ಸರ್ವಶಕ್ತನಾದ ಅಲ್ಲಾಹು ಅವಕಾಶವನ್ನು ನೀಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಆಮೀನ್. ಈ ಭಾವುಕ ಮತ್ತು ಅದ್ಭುತ ಕಥೆಯು ನಿಯತ್ನ ಉದ್ದೇಶದ ಶುದ್ಧತೆಯ ದೃಢವಾದ ಶಕ್ತಿಯನ್ನು, ನಂಬಿಕೆಯ ಆತ್ಮಾರ್ಥತೆಯನ್ನು ಮತ್ತು ಅಲ್ಲಾಹನ ಅಪಾರ ಕಾರುಣ್ಯವನ್ನು ಎತ್ತಿ ತೋರಿಸುತ್ತದೆ. ತನ್ನ ಕುಟುಂಬಕ್ಕಾಗಿ ಜೀವನವಿಡೀ ತ್ಯಾಗ ಮಾಡಿದ ಬಡ ಕಾರ್ಮಿಕನಾದ ಅಬ್ದುಲ್ಲಾ ಹಜ್ ಮಾಡಲು ಒಂದು ಅವಕಾಶಕ್ಕಾಗಿ ಹಂಬಲಿಸಿದ. ಅವನ ಪ್ರಯತ್ನಗಳು ಮತ್ತು ಹೃದಯದಿಂದ ಮಾಡಿದ ಪ್ರಾರ್ಥನೆಗಳಿದ್ದರೂ ಜೀವನದ ಸಂದರ್ಭಗಳು ಮತ್ತು ಕೊನೆಗೆ ಸಾವು ಆ ಕನಸನ್ನು ಈಡೇರಿಸದಂತೆ ತಡೆದವು. ಆದರೂ ಅಲ್ಲಾಹು ಅವನ ಶುದ್ಧವಾದ ನಿಯತ್ಗೆ ಪ್ರತಿಫಲವನ್ನು ನೀಡದೆ ಬಿಡಲಿಲ್ಲ.
ವರ್ಷಗಳ ನಂತರ ತಂದೆಯ ನೆನಪಿಗಾಗಿ ಹಜ್ ಮಾಡುವ ಮಗನು ಒಂದು ಅದ್ಭುತವಾದ ಅದ್ಭುತಕ್ಕೆ ಸಾಕ್ಷಿಯಾಯಿತು. ಅಬ್ದುಲ್ಲಾ ಯಾತ್ರಿಕರ ನಡುವೆ ಕಾಣಿಸಿಕೊಂಡು ಒಂದು ತಂಗಾಳಿಯಂತೆ ಕಾಣೆಯಾದ ಸಾಕ್ಷಿಗಳನ್ನು ದಿಗ್ಭ್ರಮೆಗೊಳಿಸಿದ. ಹಲವರು ಕಂಡ ಈ ಘಟನೆಯು ಎಣ್ಣಲಾಗದ ವಿಶ್ವಾಸಿಗಳು ಯಾವಾಗಲೂ ಹೃದಯದಲ್ಲಿ ತಿಳಿದಿದ್ದ ವಿಷಯವನ್ನು ದೃಢೀಕರಿಸಿತು. ಕರುಣಾಮಯನಾದ ಅಲ್ಲಾಹು ಆತ್ಮಾರ್ಥ ದಾಸರ ಆಸೆಗಳನ್ನು ಸಾವಿನಾಚೆಗೂ ಈಡೇರಿಸುತ್ತಾನೆ. ಅಲ್ಲಾಹು ಯಾವ ವಿಶ್ವಾಸಿಯ ನಿಯತ್ನು ವ್ಯರ್ಥಗೊಳಿಸುವುದಿಲ್ಲ ಎಂಬುದರ ಶಕ್ತಿಯುತ ಜ್ಞಾಪನೆಯಾಗಿದೆ ಈ ಕಥೆ. ಈ ಜೀವನದಲ್ಲಿ ಈಡೇರದ ಆತ್ಮಾರ್ಥ ಆಸೆಗಳು ಸಹ ಮಾನವನ ತಿಳುವಳಿಕೆಗೆ ಮೀರಿದ ರೀತಿಯಲ್ಲಿ ಗೌರವಿಸಲ್ಪಡುತ್ತವೆ. ದೇಹದ ಮಾತ್ರವಲ್ಲಾತ್ಮದ ಯಾತ್ರೆಯಾದ ಹಜ್ನ ಪವಿತ್ರತೆ ಮತ್ತು ಆಧ್ಯಾತ್ಮಿಕ ಮಹಿಮೆಯನ್ನು ಇದು ನಮಗೆ ಜ್ಞಾಪಿಸುತ್ತದೆ. ಆತ್ಮಾರ್ಥವಾದ ನಿಯತ್ನ ಮೌಲ್ಯವನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಬಾರದು. ಲೋಕವು ನಿಮ್ಮ ಪ್ರಯತ್ನಗಳನ್ನು ವಿಫಲವೆಂದು ಕಂಡರೂ ಅಲ್ಲಾಹು ನಿಮ್ಮ ಹೃದಯವನ್ನು ಕಾಣುತ್ತಾನೆ ಮತ್ತು ಅದೇ ನಿಜವಾಗಿ ಮುಖ್ಯವಾದದ್ದು. ಅಲ್ಲಾಹು ಸುಬ್ಹಾನಹುವ ತಾಲಾ ನಮಗೆ ಎಲ್ಲರಿಗೂ ಪವಿತ್ರ ಹಜ್ ಮಾಡುವ ಭಾಗ್ಯವನ್ನು ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.